ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತು ನನ್ನ ಚಾನಲಿಗೆ ಸ್ವಾಗತ. ಇವತ್ತು ಸಿಂಪಲಾಗಿ ಹಾಗೆ ಈಸಿಯಾಗಿ ಪರ್ಫೆಕ್ಟಾಗಿ ಕಾಯಿ ಹೋಳಿಗೆನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಹಬ್ಬಗಳ ವಿಶೇಷವಾದ ಒಂದು ಸಿಹಿ ಇದು. ಫಸ್ಟ್ ಟೈಮ್ ಹೋಳಿಗೆ ಮಾಡ್ತಾಯಿದ್ದೀರಿ ಅಂತ ಅನಿಸಿದರೆ ಹೀಗೆ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹೋಳಿಗೆ ಮಾಡೋದಕ್ಕೆ ನಾನು ಮೊದಲಿಗೆ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಅರ್ಧ ಕಪ್ನಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ನಿಮಗೆ ಒಂದು ವೇಳೆ ಚಿರೋಟಿ ರವೆ ಇಲ್ಲ ಅಂತಂದರೆ ದಪ್ಪ ರವೆ ಬರುತ್ತಲ್ಲ, ಸ್ವಲ್ಪ ಉಪ್ಪಿಟ್ಟು ಮಾಡುವಂಥದ್ದು, ಅದನ್ನು ಮಿಕ್ಸ್ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಉಪಯೋಗಿಸ್ಕೋಬೋದು. ಹಾಗೆ ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಒಂದು ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರಿಶಿಣ ಪುಡಿ ಬಂದುಬಿಟ್ಟು ನಮಗೆ ತುಂಬ ಕಲರ್ಫುಲ್ಲಾಗಿ ಬರುತ್ತೆ ಹೋಳಿಗೆ, ಸೊ ಅದಕ್ಕೋಸ್ಕರ. ಸೊ ಈ ಥರ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲದು. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಬಿಟ್ಟು ಮಿಕ್ಸ್ ಮಾಡ್ತಾ ಬನ್ನಿ. ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಸಾಫ್ಟಾಗಿ ಬರಬೇಕಾಗತ್ತೆ, ಗಟ್ಟಿ ಅಲ್ಲ, ಹಾಗೆ ತುಂಬ ಸಾಫ್ಟಾಗಿ ಕೂಡ ಬೇಡ. ಕಾಯಿ ಹೋಳಿಗೆ ಮಾಡೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ತಾ ಬನ್ನಿ, ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಹೀಗೆ ನೀಟಾಗಿ ಮಿಕ್ಸ್ ಮಾಡ್ತಾ ಬಂದರೆ ನಿಮಗೆ ಕಣಕ ರೆಡಿಯಾಗತ್ತೆ. ಕಣಕ ರೆಡಿ ಆದ ಮೇಲೆ ನೀವು ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಬಿಟ್ಟು ಸ್ವಲ್ಪ ನಾದ್ಕೊಳ್ಳಿ. ಈ ಟೈಮಲ್ಲಿ ಸ್ವಲ್ಪ ನಾದ್ಕೊಂಡಷ್ಟು ನಮಗೆ ಹೋಳಿಗೆ ತುಂಬ ಸಾಫ್ಟಾಗಿ ಹಾಗೆ ಫ್ಲಫಿಯಾಗಿ ಬರುತ್ತೆ. ಈ ಥರ ನೀಟಾಗಿ ಚೆನ್ನಾಗಿ ನಾದಿದ ಮೇಲೆ ನೀವು ಅದಕ್ಕೆ ಎಣ್ಣೆನ ಹಾಕಿಬಿಟ್ಟು ಎರಡರಿಂದ ಮೂರು ಗಂಟೆ ಅದನ್ನು ನೆನೆಯಲಿಕ್ಕೆ ಬಿಡಿ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು. ನಂತರ ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಹೂರಣ ಮಾಡೋದಕ್ಕೆ ನಾನು ಒಂದು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಬಲ್ತಿರೋವಂಥ ತೆಂಗಿನಕಾಯಿ ತೊಗೊಳ್ಳಿ, ಎಳೆ ತೆಂಗಿನಕಾಯಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗೆ ನಾನು ಇಲ್ಲಿ ಪೀಸ್ಗಳನ್ನು ಈ ಥರ ತಗೊಳ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ಕಾಯಿನ ತುರಿದಿಟ್ಕೊಳ್ಳೋದಾದ್ರೂ ಕೂಡ ಪರವಾಗಿಲ್ಲ. ಸೊ ನಾನೆಲ್ಲ ಕಾಯಿನ ಈ ಥರ ತೆಗೆದಿಟ್ಕೊಂಡು ಇದನ್ನು ಈಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ತರ್ತರಿಯಾಗಿ ಇರಲಿ, ಅಂದರೆ ತುಂಬ ತರ್ತರಿಯಾಗಿ ಅಲ್ಲ, ಸೊ ಹದವಾಗಿ ಬರಲಿ. ಕಾಯಿ ಈ ಥರ ಹಾಕ್ಕೊಂಡಾಗ ನಾವು ಮೊದಲಿಗೆ ನೀವು ನೀರನ್ನು ಹಾಕದೆ ಹಾಗೆ ಒಂದು ಸರಿ ಪೂರ್ತಿಯಾಗಿ ರುಬ್ಕೊಳ್ಳಿ. ನಾವೇನು ಎಷ್ಟು ಕಾಯಿ ಇಟ್ಕೊಂಡಿರ್ತೀವೋ ಅದಷ್ಟು ಒಂದೇ ಸರಿ ನಾನು ಇದು ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಲ್ಲಿ. ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ರುಬ್ಬಬೇಕಾದ್ರೆ ನೀರನ್ನು ಸೇರಿಸಿಲ್ಲ ನೋಡಿ, ಈ ಥರ ಆಗಿದೆ ಅದು. ನೀರನ್ನು ಸೇರಿಸದೆ ನಾನು ಇದನ್ನು ರುಬ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು, ಜಾಸ್ತಿ ಬೇಡ, ಸ್ವಲ್ಪನೇ ಸಿ ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಅಂತ ಅಂದ್ಕೊಳ್ತಾ ಇದ್ದೀನಿ. ಅಷ್ಟು ನೀರನ್ನು ಸೇರಿಸಿ ಮತ್ತೆ ನಾನು ಈ ಥರ ರುಬ್ಕೊಂಡಿದ್ದೀನಿ. ಈಗ ನಾನು ಒಂದು ಮೆಸರ್ಮೆಂಟ್ ಕಪ್ನಲ್ಲಿ ಎಷ್ಟು ಕಾಯಿ ತುರಿ ಆಗಿದೆ ಅಂತ ಹೇಳ್ಬಿಟ್ಟು ಮೆಸರ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಅದಕ್ಕೆ ಕರೆಕ್ಟಾಗಿ ನಾವು ಬೆಲ್ಲನ ಸೇರಿಸಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ತುಂಬ ಸಿಹಿ ಇಷ್ಟಪಡೋರು ಎರಡು ಕಪ್ನಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ಇಲ್ಲಿ ನನಗೆ ಕಾಯಿ ತುರಿ ಬಂದುಬಿಟ್ಟು ಮೂರು ಕಪ್ನಷ್ಟು ಆಗಿದೆ. ಸೊ ಅದಕ್ಕೋಸ್ಕರ ಮೂರು ಕಪ್ ಆದರೆ ನೀವು ಎರಡು ಕಪ್ನ ಸೇರಿಸ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕು ಅನ್ನೋರು, ಸ್ವಲ್ಪ ಸ್ವೀಟ್ ಕಡಿಮೆ ಇದೆ ಪರವಾಗಿಲ್ಲ ಅಂತ ಅಂದರು ಒಂದೂವರೆ ಕಪ್ನಷ್ಟು, ಅಂದರೆ ಮೂರು ಕಪ್ ಕಾಯಿ ತುರಿ ಬಂದರೆ ಒಂದೂವರೆ ಕಪ್ನಷ್ಟು ಬೆಲ್ಲ ಹಾಕಿದರೆ ಸಾಕಾಗತ್ತೆ. ನಾನು ಮತ್ತೆ ಬೆಲ್ಲನ ಇದ್ರಲ್ಲೇ ಹಾಕಿಬಿಟ್ಟು ರುಬ್ತಾ ಇದ್ದೀನಿ.
ಪಾಕ ಅಂತ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಒಂದೂವರೆ ಕಪ್ನಷ್ಟು ಬೆಲ್ಲನ ಅದೇ ಮೆಜರ್ಮೆಂಟ್ ಕಪ್ನಲ್ಲಿ ಒಂದು ಕಪ್ ಕಾಯಿ ತುರಿನ ಹಾಕಿಬಿಟ್ಟು ಅದೇ ಕಪ್ನಲ್ಲಿ ನಾನು ಒಂದೂವರೆ ಕಪ್ನಷ್ಟು ಬೆಲ್ಲನ ಸೇರಿಸ್ಬಿಟ್ಟು ರುಬ್ತಾ ಇದ್ದೀನಿ. ಇದ್ರ ಜೊತೆಗೆ ಏಲಕ್ಕಿ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಅದನ್ನು ಹಾಕಿಬಿಟ್ಟು ಸ್ವಲ್ಪ ಒಂದು ಎರಡು ಸೆಕೆಂಡ್ ಅದನ್ನು ರುಬ್ಬಿದರೆ ಸಾಕಾಗತ್ತೆ. ರುಬ್ಬಿದರೆ ಈ ಥರ ಆಗುತ್ತೆ ನೋಡಿ. ಮಿಕ್ಸಿಯಲ್ಲಿ ಕಾಯಿ ಮತ್ತು ಬೆಲ್ಲ ಒಟ್ಟಿಗೆ ಸೇರಿಬಿಟ್ಟು ಹದವಾಗಿ ಬರುತ್ತೆ. ನಂತರ ಒಂದು ಪ್ಯಾನ್ ತಗೋಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪನ ಹಾಕಿ ಅದಕ್ಕೆ ಈಗಾಗಲೇ ನಾನು ರುಬ್ಕೊಂಡಿರುವಂಥ ಕಾಯಿ ತುರಿ, ಹಾಗೆ ಕಾಯಿ ತುರಿ ಮತ್ತು ಬೆಲ್ಲ ಎರಡೂ ಸೇರಿ ಮಿಕ್ಸ್ ಮಾಡಿದ್ದೀನಲ್ವ, ಸೊ ಅದನ್ನು ಕೂಡ ಇಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ಇವೆರಡೂ ಬಿಸಿ ಮಾಡಬೇಕಾಗತ್ತೆ. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಹೈ ಫ್ಲೇಮ್ ಇಟ್ಕೊಂಡು ಎರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಂತರ ಸಣ್ಣ ಫ್ಲೇಮ್ ಇಟ್ಕೊಂಡೆ ಮಿಕ್ಸ್ ಮಾಡ್ತಾಯಿರಿ. ತುಂಬ ಗಟ್ಟಿಯಾಗಿ ಬರೋದು ಬೇಡ, ಗಟ್ಟಿಯಾದರೆ ಹೋಳಿಗೆ ಕೂಡ ಗಟ್ಟಿಯಾಗಿ ಬರುತ್ತೆ. ಸಾಫ್ಟಾಗೇ ಇರಲಿ, ತುಂಬ ತೆಳುವಲ್ಲ, ತುಂಬ ಗಟ್ಟಿಯಲ್ಲ. ಒಟ್ಟು ಒಂದು ಎಂಟರಿಂದ ಹತ್ತು ನಿಮಿಷ ಬೇಕಾಗತ್ತೆ. ಅದು ನಿಮ್ಮ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಗಟ್ಟಿಯಾಗಿದೆಯಾ ಅಂತ ಹೇಳಿಬಿಟ್ಟು. ಕೈಯಲ್ಲಿ ಹೀಗೆ ನೋಡಿದರೆ ಉಂಡೆ ಕಟ್ಟುವಾಗ ಸ್ವಲ್ಪ ಕೈಗೆ ಅಂಟದಂಗೆ ಇರಲಿ. ಆ ಥರ ಆದಾಗ ಅದು ರೆಡಿಯಾಗಿದೆ ಅಂತ ಅರ್ಥ. ನಂತರ ಹೂರಣ ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾಗೋ ತನಕ ಹಾಗೆ ಬಿಡಿ. ಈಗಾಗಲೇ ತಣ್ಣಗಾಗಿದೆ ಇದು. ಇದನ್ನು ನಾನು ಪೂರ್ತಿ ಉಂಡೆಯನ್ನು ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹೋಳಿಗೆ ಮಾಡುವಾಗ ನಾವು ಹೂರಣನ ಈ ಥರ ಉಂಡೆ ಮಾಡಿ ಇಟ್ಟರೆ ಹೋಳಿಗೆ ಮಾಡುವಾಗ ನಮಗೆ ಸುಲಭ ಆಗುತ್ತೆ. ಹೋಳಿಗೆ ಇನ್ನೇನು ಮಾಡುವಾಗ ನೀವು ಉಂಡೆನ ಮಾಡಿಡಿ. ತುಂಬ ಹೊತ್ತು ಕೂಡ ಆ ಥರ ಉಂಡೆನ ಕಟ್ಟಿಡೋದಕ್ಕೂ ಚೆನ್ನಾಗಿರಲ್ಲ, ಅದು ಗಟ್ಟಿಯಾಗುತ್ತೆ. ಸೊ ಈ ಥರ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈಗ. ನಂತರ ಈಗಾಗಲೇ ನಾನು ನಾಲ್ಕು ಗಂಟೆಯನ್ನು ನೆನೆಸಿಟ್ಟಿರೋಂಥ ಕಣಕ ಕೂಡ ರೆಡಿಯಾಗಿದೆ, ಸಾಫ್ಟಾಗೇ ಬಂದಿದೆ. ನಾವೀಗಾಗಲೇ ನಾದಿರೋದ್ರಿಂದ ಅದು ಸಾಫ್ಟಾಗೇ ಬರುತ್ತೆ. ನಾದಿದಷ್ಟು ನಿಮಗೆ ಸಾಫ್ಟ್ ಕಣಕ ರೆಡಿಯಾಗುತ್ತೆ. ಈಗ ನಾನು ಒಂದು ಸಣ್ಣ ಉಂಡೆನ ಈ ಥರ ತೊಗೊಂಡು, ನಾನು ಎಣ್ಣೆಯ ಕವರ್ ಬರುತ್ತಲ್ವ, ಸೊ ಅದನ್ನು ತೊಗೊಂಡಿದ್ದೀನಿ. ನೀವು ಹೋಳಿಗೆ ಪೇಪರ್ ಅಥವಾ ಬಾಳೆ ಎಲೆ ಇದನ್ನು ಕೂಡ ತೊಗೋಬೋದು. ಹಾಗೆ ಆ ಎಣ್ಣೆ ಕವರಿಗೆ ಸ್ವಲ್ಪ ಎಣ್ಣೆನ ಹಚ್ಚಿಬಿಟ್ಟು ಕಣ್ಕನ ಹಾಕಿಬಿಟ್ಟು ನಂತರ ನಾನು ಈಗಾಗಲೇ ರೆಡಿ ಮಾಡಿರೋಂಥ ಹೂರಣದ ಉಂಡೆನ ಸೇರಿಸ್ಬಿಟ್ಟು ಈ ಥರ ಪೂರ್ತಿಯಾಗಿ ರೋಲ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಮಾಡಿ. ಹಾಗೆ ಹೋಳಿಗೆ ತಟ್ಟುವಾಗ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಚಿಟ್ಕೊಂಡೆ ತಟ್ಟಿ, ಯಾವುದೇ ಕಾರಣಕ್ಕೂ ಕೈಗೆ ಅಂಟ್ಕೊಳ್ಳೋದಿಲ್ಲ. ಸೊ ಈಗ ರೆಡಿ ಆಯಿತು ನೋಡಿ. ನೀಟಾಗಿ ಅದನ್ನು ಪೂರ್ತಿ ಹೊಂದ್ಕೊಳ್ಬೇಕು, ಎರಡು ಪೂರ್ತಿ, ಯಾವುದೇ ಕಾರಣಕ್ಕೂ ಓಪನ್ ಇರಬಾರ್ದು. ಓಪನ್ ಇದ್ದರೆ ನಿಮಗೆ ಹೂರಣ ಪೂರ್ತಿ ಹೊರಗೆ ಬರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಈಗ ರೆಡಿಯಾಗಿದೆ. ಈಗ ನಾನು ಕೈಯಲ್ಲೇ ತಟ್ತಾ ಇದ್ದೀನಿ. ಒಂದು ವೇಳೆ ನಿಮ್ಗೆ ಬರೋದಿಲ್ಲ ಅಂತ ಅಂದರೆ ಇನ್ನೊಂದು ಕವರ್ನ ಮೇಲೆ ಇಟ್ಕೊಂಡು, ಇಲ್ಲ ಅಂತಂದರೆ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆನ ಹಚ್ಚಿಬಿಟ್ಟು ಲಟ್ಟಿಸ್ಕೋಬೋದು. ಆದರೆ ಇದಕ್ಕಿಂತ ಮೊದಲು ನೀವು ಹೂರಣ ಹಾಕಿದ ಮೇಲೆ ಈವನಾಗಿ ಸ್ಪ್ರೆಡ್ ಆಗೋ ಥರ ತನಕ ಅದನ್ನು ಫಸ್ಟು ತಟ್ಕೊಳ್ಳಿ ಕೈಯಲ್ಲಿ, ನಂತರನೇ ನೀವು ಲಟ್ಟಣಿಗೆ ಕೂಡ ಉಪಯೋಗಿಸ್ಬೋದು. ಅದು ತುಂಬ ಕಣಕ ತುಂಬ ಸಾಫ್ಟಾಗಿ ಬಂದಿರೋದ್ರಿಂದ ನಮಗೆ ಕೈಯಲ್ಲೇ ಈಸಿಯಾಗಿ ತಟ್ಕೋಬೋದು ಹೋಳಿಗೆನ. ಈಗಾಗಲೇ ಹೋಳಿಗೆಯನ್ನು ನಾನು ತಟ್ಟಾಗಿದೆ. ಈಗ ಕೈಯಿಂದ ತೆಗೆದ್ಬಿಟ್ಟು ಈಗಾಗಲೇ ತವಾ ಕೂಡ ಬಿಸಿಯಾಗಿದೆ. ಸೊ ಅದರಲ್ಲಿ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮೇ ಇಟ್ಕೊಂಡಿದ್ದೀನಿ. ನಂತರ ನಾನು ಸಣ್ಣ ಫ್ಲೇಮ್ ಮಾಡೇ ಹೋಳಿಗೆನ ಹುರಿತೀನಿ. ಯಾಕಂದರೆ ಕಾಯಿ ಹೋಳಿಗೆ ಆದಷ್ಟು ಬೇಗ ಸೀದು ಹೋಗುತ್ತೆ, ಅದಕ್ಕೋಸ್ಕರ ಸಣ್ಣ ಫ್ಲೇಮ್ ಇಟ್ಕೊಂಡೆ ಹುರಿಬೇಕಾಗತ್ತೆ. ಹಾಗೆ ಎರಡೂ ಕಡೆ ಹದವಾಗಿ ಫ್ರೈ ಮಾಡಿಬಿಟ್ಟು ನೀವು ಸರ್ವ್ ಮಾಡ್ಬೋದು. ಹೋಳ್ ಕಾಯಿ ಹೋಳಿಗೆ ಜೊತೆ ಕಾಯಿ ಹಾಲು, ಬಾಳೆಹಣ್ಣಿನ ರಸಾಯನ ಅಥವಾ ತುಪ್ಪ ಯಾವುದಾದ್ರೂ ಮ್ಯಾಚ್ ಆಗುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಇದನ್ನು ನೀವು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ರೆ ಮಿನಿಮಮ್ ಒಂದು ವಾರ ಎತ್ತಿಟ್ಕೋಬೋದು, ಚೆನ್ನಾಗಿರುತ್ತೆ ಕಾಯಿ ಹೋಳಿಗೆ, ಹಾಳಾಗೋದಿಲ್ಲ. ನಾನು ಮಾಡಿರೋಂಥ ಈ recipe ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಮತ್ತೊಂದು ಹೊಸ recipe ಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.